ಕಾಶ್ಮೀರದ ಪಹಲ್ಗಾಮ್ಡು ಉಗ್ರರ್ನ ಅಟ್ಟಹಾಸಗು ಬಲಿಯಾಯಿನ ಅಮಾಯಕ ಹಿಂದುಲನ ಆತ್ಮಗು ಶ್ರದ್ಧಾಂಜಲಿ ತಿಕ್ಕಡು ಪಂಡದು ಕುಡ್ಲಮಂಡಲ ಬಿಜೆಪಿ ಮಹಿಳಾ ಮೋರ್ಚಾ ಮುತಾಲಿಕೆಡ್ ಕ್ಯಾಂಡಲ್ ಬೆಳಗಾದ್ ತೊಕೋಡು ಜಂಕ್ಷನ್ ಸೋಮವಾರ ಬಯ್ಯಗ್ ಪ್ರಾರ್ಥನೆ ಸಂದಾದ ಘಟನೆಯನ್ನು ಖಂಡಿಸಾಯರು. ಸಭೆಯನ್ನು ಉದ್ದೇಶಿಸಾದ ಪಾತೆರ್ನ ಕುಡ್ಲ ಮಂಡಲ ಬಿಜೆಪಿ ಅಧ್ಯಕ್ಷರು ಜಗದೀಶ್ ಆಳ್ವಕುವೆತ್ತಬೈಲ್, ಪಾಕಿಸ್ತಾನ ಪ್ರೇರಿತ ಉಗ್ರವಾದಿಲು ಹಿಂದುಲೆನು ಗುರಿ ಮಲ್ತೊಂದು ನರಮೇಧ ನಡಪಾಯಿನ ಘಟನೆ ಅತ್ಯಂತ ಅಪಾಯಕಾರಿ. ಇದಕ್ಕೆ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಸರಿಯಾಯಿನ ಪ್ರತೀಕಾರ ತೀರಿಸಾವುಂಡು. ಇಡೀ ಜಗತ್ತು ಇಂಚಿತಿ ಘಟನೆಗೆ ವಿಷಾದ ತೋಜಾವೊಂದು ಪುನಗ ಕಾಂಗ್ರೆಸ್ ಹೈಕಮಾಂಡ್ ಸೋನಿಯಾ ಗಾಂಧಿನ ಮರ್ಮಯೆ ರಾಬರ್ಟ್ ವಾದ್ರಾ ಘಟನೆಗೆ ಹಿಂದುತ್ವ ಕಾರಣ ಪಂಡದು ತೀರಾ ಕೆಳಮಟ್ಟದ ಹೇಳಿಕೆಯನ್ನು ಕೊಡ್ತೇರೆ. ಕುಡ್ಲ ಮಂಡಲ ಬಿಜೆಪಿ ಇಂದೆನು ಖಂಡಿಸಾವುಂಡು ಪಂಡ ತೆರಿಪಾಯರು.
ನಾವೆಲ್ಲರೂ ಜಾಗರೂಕರಾಗಿ ಈ ಒಂದು ಘಟನೆಯನ್ನು ಕಡಾಖಂಡಿತವಾಗಿ ಖಂಡಿಸಬೇಕಾಗ್ತದೆ. ನಮ್ಮ ಜಿಹಾದಿ ಮನಶಕ್ತಿ ಉಳ್ಳಂತಹ ಸಮಾಜದವರು ಆ ಕಾಶ್ಮೀರದಲ್ಲಿ ಪ್ರವಾಸಕ್ಕೆ ಹೋಗಿರುವಂಥ ದೇಶದ ವಿವಿಧ ಮೂಲೆಗಳಿಂದ ಬಂದಿರುವಂಥ ಪ್ರವಾಸಿಗಳ ಮೇಲೆ, ಅದೇ ರೀತಿ ನಮ್ಮ ಕರ್ನಾಟಕದ ಮೂವರು ಪ್ರವಾಸಿಗಳನ್ನು ಕೂಡ ಸೇರಿಸಿ ಪ್ರತಿಯೊಬ್ಬರನ್ನು ನಿಲ್ಲಿಸಿ ಜಾತಿ ಧರ್ಮವನ್ನು ಕೇಳಿ ಪ್ರತಿಯೊಬ್ಬರನ್ನು ಪರೀಕ್ಷಿಸಿ ಅವರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಗುಂಡನ್ನು ಹಾರಿಸಿ ನಮ್ಮ ಹಿಂದೂಗಳನ್ನು ಹತ್ಯೆ ಮಾಡಿದ್ದಾರೆಂದರೆ ನಾವು ತುಂಬ ದುಃಖದಿಂದ ಹೇಳುವಂಥ ವಿಷಯ. ಅನೇಕ ಹಿಂದೂಗಳು ತಮ್ಮ ರಜಾ ಸಂದರ್ಭಗಳಲ್ಲಿ ತಮ್ಮ ರಜಾ ದಿನಗಳನ್ನು ಮಕ್ಕಳೊಂದಿಗೆ ಕಳೆಯುವುದಕ್ಕೋಸ್ಕರವಾಗಿ ಇತ್ತೀಚೆಗೆ ಶಾಂತಿಯುತವಾಗಿರುವಂಥ ಕಾಶ್ಮೀರಕ್ಕೆ ಹೋಗಿ ಅಲ್ಲಿ ವಿಹಾರವನ್ನು ಮಾಡುವಂಥ ಸಮಯದಲ್ಲಿ ಬಂದಂತಹ ದುಷ್ಕರ್ಮಿಗಳು ಸುಮಾರು 28-30 ಮಂದಿಗಳನ್ನು ಗುಂಡಿಟ್ಟು ಬರ್ಬರವಾಗಿ ನಮ್ಮ ಹಿಂದೂಗಳನ್ನು ಹತ್ಯೆ ಮಾಡಿದ್ದಾರೆ. ಇದನ್ನು ನಮ್ಮ ಮಂಗಳೂರು ಮಂಡಲದ ವತಿಯಿಂದ ಪ್ರತಿಯೊಬ್ಬ ನಾಗರಿಕರು ಖಂಡಿಸಬೇಕಾದಂತಹ ದೊಡ್ಡ ಸಂಗತಿಯಾಗಿದೆ. ಆದ್ದರಿಂದ ಅಲ್ಲಿ ಮಾಡಿದಂತಹ ಎಲ್ಲರ ಮನೆಯವರಿಗೆ ಸಾಂತ್ವನವನ್ನು ಹೇಳುವಂಥ ಕೆಲಸವನ್ನು ನಾವು ಮಾಡಬೇಕಾಗಿದೆ. ನಮ್ಮ ಈ ಪ್ರತಿಯೊಂದು ನಾಗರಿಕನೂ ಇದರ ಬಗ್ಗೆ ಆಲೋಚಿಸಬೇಕಾದ ಅವಶ್ಯಕತೆ ಇದೆ. ಇತ್ತೀಚೆಗೆ ಆಗಿರುವಂಥ ಈ ರಾಜಕೀಯ ತುಷ್ಟೀಕರಣದ ಮೂಲಕ ನಮ್ಮ ಹಿಂದೂ ಸಮಾಜವು ಪ್ರತಿಯೊಬ್ಬರ ದಾಳಿಗೆ ತುತ್ತಾಗುತ್ತಾ ಇದೆ. ಇಡೀ ಪ್ರಪಂಚದಲ್ಲಿ ಹಿಂದೂ ಸಮಾಜದ ಮೇಲೆ ಸವಾರಿಯಾಗುವಂತಹ ದೊಡ್ಡ ದುಷ್ಕೃತ್ಯಗಳು ನಡೆಯುತ್ತಾ ಇದೆ. ಜಿಹಾದಿ ಶಕ್ತಿಗಳು, ಇಸ್ಲಾಮಿಕ್ ರಾಷ್ಟ್ರಗಳು ನಮ್ಮ ಹಿಂದೂ ಸಮಾಜದ ಮೇಲೆ ಮಾಡಿರುವಂತಹ ದಾಳಿಯನ್ನು ನಾವು ಎಲ್ಲರೂ ಖಂಡಿಸುತ್ತೇವೆ. ಯಾವ ಪಕ್ಷದವರು ಆ ದುಷ್ಕೃತ್ಯಗಳಿಗೆ ಅವಕಾಶವನ್ನು ಮಾಡಿಕೊಡ್ತಾರೋ ಅಂಥ ಪಕ್ಷವನ್ನು ನಾವು ಈ ದೇಶದಿಂದ ಕಿತ್ತೊಗೆಯಬೇಕಾಗಿದೆ. ಮುಂದಿನ ದಿನಗಳಲ್ಲಿ ಇಂತಹ ದುಷ್ಕೃತ್ಯಗಳು ನಮ್ಮ ದೇಶದಲ್ಲಿ ನಡೆಯಬಾರದು. ಆದ್ದರಿಂದ ನಾವು ಎಲ್ಲರೂ ಜಾಗರೂಕರಾಗಬೇಕಾಗಿದೆ. ಮೊನ್ನೆ ಆ ದುರಂತದಲ್ಲಿ ಮಡಿದಂತಹ ಎಲ್ಲ ಹಿಂದೂ ಬಾಂಧವರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ ಎನ್ನುವ ದೃಷ್ಟಿಯಿಂದ ನಾವು ಇವತ್ತು ಒಂದು ಅವರಿಗೆ ಶ್ರದ್ಧಾಂಜಲಿ ಅರ್ಪಿಸುವಂಥ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಅದರಲ್ಲಿ ಯಾರೆಲ್ಲ ಗಾಯವಾಗಿದೆಯೋ ಅವರಿಗೆ ಆ ಗಾಯವು ಅತ್ಯಂತ ಬೇಗವಾಗಿ ಗುಣಮುಖರಾಗಿ ಅವರು ಅವರ ಒಂದು ಕುಟುಂಬವನ್ನು ಸೇರುವಂಥ ಒಂದು ಸೌಭಾಗ್ಯವನ್ನು ದೇವರು ಅವರಿಗೆ ಕರುಣಿಸಲಿ. ಇನ್ನು ಮುಂದೆ ಇಂತಹ ದಾಳಿಯು ಈ ನಮ್ಮ ದೇಶದಲ್ಲಿ ನಡೆಯದಂತೆ ನಮ್ಮ ಪ್ರಧಾನಿಯವರು ಇದರ ಬಗ್ಗೆ ನಮ್ಮ ನಿಗಾವನ್ನು ಈಗಾಗಲೇ ತೆಗೆದುಕೊಂಡಿದ್ದಾರೆ. ಈ ದುಷ್ಕರ್ಮಿಗಳ ಮೇಲೆ ಆದಷ್ಟು ಕಠಿಣ ಕ್ರಮವನ್ನು ಕೈಗೊಂಡು ಇನ್ನು ಮುಂದಕ್ಕೆ ಈ ದೇಶದಲ್ಲಿ ಇಂಥ ಕೃತ್ಯ ನಡೆಯುವುದನ್ನು ತಪ್ಪಿಸುವುದರ ಮೂಲಕ ಈ ದೇಶವನ್ನು ಒಂದು ಒಳ್ಳೆಯ ರೀತಿಗೆ ಕೊಂಡೋಗುವಂಥ ಕಾರ್ಯವನ್ನು ಮಾಡಲಿ. ಹಾಗೆಯೇ ಆ ಮಡಿದವರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ ಎಂದು ನಾವೆಲ್ಲರೂ ಆ ಕ್ಯಾಂಡಲ್ ಬೆಳಕನ್ನು ಹಚ್ಚಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರುವ, ಅದೇ ರೀತಿ ಆ ಗಾಯವಾದವರ ಗಾಯ ಆದಷ್ಟು ಬೇಗ ವಾಸಿಯಾಗಿ ಅವರು ತಮ್ಮ ಕುಟುಂಬದವರೊಂದಿಗೆ ಸೇರುವಂಥ ಅವಕಾಶವನ್ನು ಆ ದೇವರು ಕಲ್ಪಿಸಲಿ ಅನ್ನುತ್ತಾ ಎಂದು ಹೇಳುತ್ತಾ ಆ ದೇವರಲ್ಲಿ ಬೇಡಿಕೊಳ್ಳುತ್ತಾ ನನ್ನ ಎರಡು ಮಾತುಗಳನ್ನು ಮುಕ್ತಾಯಗೊಳಿಸ್ತೇನೆ. ಭಾರತ್ ಮಾತಾ ಕಿ ಬೋಲೋ, ಭಾರತ್ ಮಾತಾ ಕಿ ಬೋಲೋ, ಭಾರತ್ ಮಾತಾ ಕಿ ಬೋಲೋ, ಭಾರತ್ ಮಾತಾ ಕಿ. ಇವತ್ತಿನ ಕಾಶ್ಮೀರದಲ್ಲಿ ನಡೆದಂತಹ ಉಗ್ರಗಾಮಿಗಳ ಅಟ್ಟಹಾಸದಲ್ಲಿ ಅನೇಕ ಹಿಂದೂಗಳು ಜೀವವನ್ನು ಕಳೆದುಕೊಂಡಿದ್ದಾರೆ. ಸುಮಾರು 30ಕ್ಕೂ ಹೆಚ್ಚು ಹಿಂದೂಗಳು ಈ ಒಂದು ಉಗ್ರಗಾಮಿಗಳ ದಾಳಿಯಲ್ಲಿ ಭೀಕರವಾಗಿ ಹತ್ಯೆಗೊಂಡಂಥ ಸಂದರ್ಭದಲ್ಲಿ ನಮ್ಮ ಕಾಂಗ್ರೆಸ್ನ ನಾಯಕರಾದಂಥ ರಾಹುಲ್ ಗಾಂಧಿ ಅವರ ಭಾವ, ಅದೇ ರೀತಿ ಸೋನಿಯಾ ಗಾಂಧಿಯವರ ಅಳಿಯ, ಅದೇ ರೀತಿ ಪ್ರಿಯಾಂಕಾ ಗಾಂಧಿಯವರ ಗಂಡ, ಅಂದರೆ 3 ಸಂಸತ್ ಸದಸ್ಯರ ಒಂದು ಕುಟುಂಬದ ವ್ಯಕ್ತಿಯಾದಂತಹ ರಾಬರ್ಟ್ ವಾದ್ರರವರು ಅತ್ಯಂತ ಒಂದು ಹೇಯಕರವಾದಂಥ ಕೃತ್ಯ. ಎಲ್ಲ ಜನಗಳು ಘಂಟಾಘೋಷವಾಗಿ ಈ ಒಂದು ಕೃತ್ಯವನ್ನು ವಿರೋಧಿಸುವಾಗ ಅಂತಹ ರಾಬರ್ಟ್ ವಾದ್ರರವರು ತನ್ನ ಬಾಯಿಯಿಂದ ಈ ಒಂದು ಹತ್ಯೆಗೆ ನಮ್ಮ ಭಾರತ ದೇಶದಲ್ಲಿರುವಂತಹ ಹಿಂದುತ್ವವೇ ಕಾರಣ ಅನ್ನೋ ಒಂದು ಹೊಣೆಗೇಡಿತನದ ಒಂದು ಮಾತನ್ನು ಹೇಳಿದ್ದಾರೆ. ಇದು ಒಬ್ಬ ಪ್ರಬುದ್ಧ ರಾಜಕಾರಣಿ ಹೇಳುವಂತಹ ಮಾತಲ್ಲ. ಆದರೂ ಇಡೀ ದೇಶವೇ ಕಣ್ಣೀರಲ್ಲಿ ತೊಳೆಯುವಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ನವರು ತಮ್ಮ ರಾಜಕೀಯ ಬೇಳೆಯನ್ನು ಬೇಯಿಸುವುದಕ್ಕೋಸ್ಕರವಾಗಿ ರಾಬರ್ಟ್ ವಾದ್ರಾ ಅವರಲ್ಲಿ ಈ ದೇಶದಲ್ಲಿ ನಡೆಯುವಂಥ ಹಿಂದುತ್ವದ ಕಾರಣವೇ ಈ 30 ಮಂದಿ ಹಿಂದೂಗಳ ಹತ್ಯೆಗೆ ಕಾರಣ ಎನ್ನುವ ಒಂದು ಹೇಕರ ಸಂದೇಶವನ್ನು ಈ ದೇಶಕ್ಕೆ ಕೊಟ್ಟಿದ್ದಾರೆ. ಇಡೀ ಹಿಂದೂ ಸಮಾಜದ ಕ್ಷಮೆಯನ್ನು ರಾಬರ್ಟ್ ವಾದ್ರವರು ಕ್ಷಮೆಯನ್ನು ಯಾಚಿಸಬೇಕು. ಈ ರಾಬರ್ಟ್ ವಾದ್ರವರ ಈ ಒಂದು ಹೇಳಿಕೆಯನ್ನು ನಮ್ಮ ಮಂಗಳೂರು ಬಿಜೆಪಿ ಮಂಡಲ ಪ್ರಬಲವಾಗಿ ವಿರೋಧಿಸ್ತವೆ. ಇಂಥ ದೇಶ ವಿರೋಧಿ ಹೇಳಿಕೆ ನೀಡುವವರನ್ನು ಈ ದೇಶದಲ್ಲಿ ಬದುಕಲು ಅವಕಾಶ ನೀಡಬಾರದೆಂದು ನಮ್ಮ ಈ ದೇಶದ ಒಂದು ನ್ಯಾಯಾಂಗ, ಕಾರ್ಯಾಂಗ ಎಲ್ಲ ವಿಭಾಗಗಳಲ್ಲಿ ನಾವು ವಿನಂತಿಯನ್ನು ಮಾಡಿಕೊಳ್ಳುತ್ತಾ ಇದ್ದೇವೆ.
ಮಂಡಲದ ಉಪಾಧ್ಯಕ್ಷರು ಕೆ ರವೀಂದ್ರ ಶೆಟ್ಟಿ ಉಳಿದೊಟ್ಟು, ಮಾಜಿ ಅಧ್ಯಕ್ಷರು ಸಂತೋಷ್ ಕುಮಾರ್ ರೈ ಬೋಳಿಯಾರ್ ಘಟನೆಯನ್ನು ಖಂಡಿಸಾದ ಸಾಂದರ್ಭಿಕವಾದ ಪಾತಿರೇರು.
ಬಹಳ ಒಂದು ಆತಂಕಕಾರಿ ಘಟನೆ ನಡೆದಿರುವಂಥದ್ದು. ಇಡೀ ನಮ್ಮ ದೇಶದ ಜನ ಇವತ್ತು ಒಂದು ಬಾರಿ ಆಲೋಚನೆ ಮಾಡತಕ್ಕಂಥ ಸ್ಥಿತಿಗೆ ನಾವೆಲ್ಲರೂ ಕೂಡ ಬಂದಿರುವಂಥದ್ದು. ಏನು ಪಹಲ್ಗಾಮ್ನಲ್ಲಿ ನಡೆದಿರತಕ್ಕಂಥ ಆ ಉಗ್ರಗಾಮಿಗಳ ಒಂದು ಅಟ್ಟಹಾಸ ಏನಿದೆ, ಇದು ಇವತ್ತು ನಮ್ಮ ದೇಶದ ಬೇರೆ ಬೇರೆ ಕಡೆಗಳಿಂದ ಬಂದು ಆ ಕಾಶ್ಮೀರದ ಭಾಗದಲ್ಲಿ ಪ್ರವಾಸಕ್ಕೆ ತೆರಳಿದವರ ಮೇಲೆ ನಡೆದಂತಹ ಗುಂಡಿನ ದಾಳಿ ಏನಿದೆ, ಇದನ್ನು ಮೊಟ್ಟ ಮೊದಲನೇದಾಗಿ ನಾನು ಖಂಡಿಸ್ತಾ, ಬಹಳ ಮುಖ್ಯವಾಗಿ ಇವತ್ತು ನಮ್ಮ ದೇಶದ ಪ್ರಧಾನಮಂತ್ರಿಯವರು ಇದೆಲ್ಲವನ್ನು ಕೂಡ ಗಮನಿಸಿ ಒಂದು 5 ಬಹಳ ಕಠಿಣವಾದ ನಿರ್ಧಾರವನ್ನು ಕೂಡ ತಗೊಂಡದ್ದು ನಮಗೆಲ್ಲರೂ ಕೂಡ ತಿಳಿದಿದೆ. ಈ ಸಂದರ್ಭದಲ್ಲಿ ನಾವು ಮತ್ತೊಮ್ಮೆ ದೇಶದ ಪ್ರಧಾನಿಯವರನ್ನ ವಿನಂತಿಯನ್ನು ಮಾಡ್ತೇವೆ, ಮುಂದಿನ ದಿನಗಳಲ್ಲಿ ಈ ರೀತಿಯಾದ ಘಟನೆಗಳು ನಡೆಯದ ರೀತಿಯಲ್ಲಿ ಒಂದು ಕಠಿಣವಾದ ನಿರ್ಧಾರವನ್ನು ತೆಗೊಳ್ಬೇಕು ಎಂಬ ಒಂದು ಮನವಿಯನ್ನು ಮಾಡ್ತಾ, ಇವತ್ತು ನಮ್ಮ ಭರತ್ ಭೂಷಣ್ ಮತ್ತು ನಮ್ಮ ಮಂಜುನಾಥ್ರವರ ಆ ಒಂದು ಪಾರ್ಥಿವ ಶರೀರ ಬರುವಂಥ ಸಂದರ್ಭದಲ್ಲಿ ನಮಗೆ ಇಡೀ ನಮ್ಮ ನಾಡಿನ ಜನತೆಗೆ ಆಗಿರುವಂತಹ ನೋವು ಇದು ನಾವು ಹೇಳುವಂಥದ್ದಲ್ಲ. ಈ ನಿಟ್ಟಿನಲ್ಲಿ ಏನು ಆ ಉಗ್ರಗಾಮಿಗಳ ಆ ಒಂದು ಧರ್ಮದ ಆಧಾರವಾಗಿ ಒಂದು ಹಿಂದೂ ಧರ್ಮವನ್ನೇ ಒಂದು ಗುರಿಯಾಗಿಸಿಕೊಂಡು ನಡೆದಿರ್ತಕ್ಕಂಥ ದಾಳಿ ಇದು ಖಂಡನೀಯ. ನಾನು ಈ ಸಂದರ್ಭದಲ್ಲಿ ನಮ್ಮನ್ನು ಅಗಲಿದಂತಹ ಆ ದಿವ್ಯ ಚೇತನಗಳಿಗೆ ಶ್ರೀ ದೇವರು ಶಾಂತಿಯನ್ನು ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಮುಂದಿನ ದಿನಗಳಲ್ಲೂ ಕೂಡ ನಮ್ಮ ಇಡೀ ನಮ್ಮ ದೇಶದ ಆ ಒಂದು ಭದ್ರತೆಯನ್ನು ಈಗ ಸಾಮಾನ್ಯ ಇಡೀ ಜಗತ್ತು ನೋಡತಕ್ಕ ಸಂದರ್ಭದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ನಿನ್ನೆ ಕೆಲವರು ಎಣಿಸಿಯರು ಏನೇ ಆಗ್ತದೆ ಅಂತಲ್ಲ, ಇವತ್ತು 5 ಕಠಿಣ ನಿರ್ಧಾರಗಳನ್ನು ತಗೊಂಡುದರ ಮೂಲಕ ಅದಕ್ಕೆ ತಕ್ಕದಾದ ಒಂದು ಉತ್ತರವನ್ನು ಕೂಡ ಕೊಟ್ಟಿದ್ದಾರೆ. ನಮಗೆಲ್ಲರಿಗೂ ಕೂಡ ವಿಶ್ವಾಸ ಇದೆ, ನಮ್ಮ ದೇಶ ಅತ್ಯಂತ ಭದ್ರವಾಗಿದೆ. ಮೋದಿಜಿಯವರ ಒಂದು ಉನ್ನತವಾದ ಒಂದು ನಾಯಕತ್ವದ ಇರುವುದರಿಂದ ನಾವೆಲ್ಲರೂ ಕೂಡ ಆ ಮೋದಿಜಿಯವರಿಗೆ ಇನ್ನಷ್ಟು ಶಕ್ತಿ ಕೊಡೋದರ ರೀತಿಯಲ್ಲಿ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡೋಣ. ಅದೇ ರೀತಿ ಆ ಒಂದು ಜೀವನ ಕಳೆದಕ್ಕಂಥ ನಮ್ಮ ಆ ಬಂಧುಗಳಿಗೆ ದೇವರು ಚಿರಶಾಂತಿಯನ್ನು ಕರುಣಿಸಲಿ ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತಾ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಮಾತರಂ ಮಾತರಂ.
ಮಂಡಲದ ಪದಾಧಿಕಾರಿಗಳು ರವಿಶಂಕರ್ ಸೋಮೇಶ್ವರ, ಹೇಮಂತ್ ಶೆಟ್ಟಿ, ಜೀವನ್ ಕುಮಾರ್ ತೊಕ್ಕೋಟು, ಸುಮನಾ ಶೆಟ್ಟಿ, ಹಿರಿಯರು ಶ್ರೀಮತಿ ಲಲಿತಾ ಸುಂದರ್, ಮಹಿಳಾ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಹರಿಣಾಕ್ಷಿ, ಉಪಾಧ್ಯಕ್ಷರು ಸಪ್ನಾ ಶೆಟ್ಟಿ, ಯುವ ಮೋರ್ಚಾ ಅಧ್ಯಕ್ಷರು ಮುರಳೀಧರ್ ಕೊಣಾಜೆ, ರೈತ ಮೋರ್ಚಾ ಅಧ್ಯಕ್ಷರು ಪದ್ಮನಾಭ ಗಟ್ಟಿ ಕೊಣಾಜೆ, ಎಸ್ಸಿ ಮೋರ್ಚಾ ಅಧ್ಯಕ್ಷರು ವರುಣ್ ತಲಪಾಡಿ, ಕೋಟೆಕಾರ್ ಪಟ್ಟಣ ಪಂಚಾಯತ್ ಅಧ್ಯಕ್ಷರು ದಿವ್ಯಾ ಸತೀಶ್ ಶೆಟ್ಟಿ, ಸೋಮೇಶ್ವರ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರು ಪುರುಷೋತ್ತಮ್ ಗಟ್ಟಿ, ಮಹಿಳಾ ಮೋರ್ಚಾ ಸದಸ್ಯರು, ಮಂಡಲದ ಕಾರ್ಯಕರ್ತರು ಮಲ್ಲ ಸಂಖ್ಯೆಡ್ ಪಾಲ್ಪಡೆದಿದ್ದರು. ಮಂಡಲದ ಪ್ರಧಾನ ಕಾರ್ಯದರ್ಶಿ ದಯಾನಂದ ತೊಕ್ಕೋಟು ಎತ್ಕೊಂಡರು. ಮಹಿಳಾ ಮೋರ್ಚಾ ಅಧ್ಯಕ್ಷರು ಶ್ರೀಮತಿ ಮಾಧವಿ ಉಳ್ಳಾಲ್ ಸೊಲ್ಮೆ ಸಂದಾಯರು.
ಖಂಡಿಸುತ್ತಾ ನಾವು ಇವತ್ತು ಮಹಿಳಾ ಮೋರ್ಚಾದ ವತಿಯಿಂದ ಎಲ್ಲರೂ ಸೇರಿ ಒಂದು ಶ್ರದ್ಧಾಂಜಲಿ ಸಭೆಯನ್ನು ನಾವು ವಹಿಸಿಕೊಂಡಿದ್ದೇವೆ. ಆ ಶ್ರದ್ಧಾಂಜಲಿ ಸಭೆ ಏನು ಅಂತಂದರೆ, ನಿನ್ನೆ ನಡೆದದ್ದು ಅವಮಾನೀಯ ಕೃತ್ಯ. ಯಾಕಂತಂದರೆ ಎಲ್ಲ ನಮ್ಮ ಹಿಂದೂಗಳನ್ನು ಗುರುತಿಸಿ ಗುರುತಿಸಿ, ಆ ಧರ್ಮವನ್ನು ಗುರುತಿಸಿ ಒಂದು ಹತ್ಯೆ ಮಾಡೋದು ಒಂದು ಅವಮಾನೀಯ ಅವರ ಕೃತ್ಯ ಆಗಿರುವುದು ಅದು. ಅದಕ್ಕೆ ನಮ್ಮ ನರೇಂದ್ರ ಮೋದಿಜಿಯವರು ತಕ್ಷಣದ ನಿರ್ಧಾರವು ನಮಗೆ ತುಂಬ ಒಂದು ಸಂತೋಷವನ್ನು ಕೊಟ್ಟಿದೆ. ಯಾಕಂತಂದರೆ ಅಗಲಿದ ಆತ್ಮಕ್ಕೆ ಅದು ಅವರ ನಿರ್ಧಾರ ಒಂದು ಶಾಂತಿಯನ್ನು ಕೋರುವ ಮೂಲಕ ನಾವು ಇದನ್ನು ಸ್ವೀಕರಿಸ್ತೇವೆ. ಅದೇ ರೀತಿ ಇವತ್ತು ಈ ಸಭೆಗೆ ಹಾಜರಾದಂಥ ಎಲ್ಲರಿಗೂ ಕೂಡ, ಅಂದರೆ ಎಲ್ಲರಿಗೂ ಕೂಡ ನಾನು ಧನ್ಯವಾದವನ್ನು ಕೋರುತ್ತೇನೆ. ಬಂದಂಥ ನಮ್ಮ ಅಧ್ಯಕ್ಷರಾದ ಜಗದೀಶ್ ಕುವೆತ್ಬೈಲ್ ಆಗಿರ್ಬೋದು, ಸಂತೋಷ್ ಬೋಲಿಯರ್ ಆಗಿರ್ಬೋದು, ಉಳಿದೊಟ್ಟ ಆಗಿರ್ಬೋದು, ಎಲ್ಲರಿಗೂ ಕೂಡ ನನ್ನ ಒಟ್ಟಾಗಿ ಎಲ್ಲರೂ, ದಿವ್ಯ ಶೆಟ್ಟಿ ಆಗಿರ್ಬೋದು, ಎಲ್ಲರಿಗೂ, ಸುಮನ್ ಹರೀಶ್ ಆಗಿರ್ಬೋದು, ಎಲ್ಲರಿಗೂ ಕೂಡ ನಾನು ಒಂದೇ ಮಾತಲ್ಲಿ ಧನ್ಯವಾದವನ್ನು ಅರ್ಪಿಸುತ್ತಿದ್ದೇನೆ.